ಯಾವುದು ನಿಮಗೆ ಬೆಸ್ಟ್ ಅನ್ಸುತ್ತೆ? Which is the best?
Everything is the best.
Okay
Just look the um, the red red chili the masala and the brown is the taste was amazing.
okay right okay
And the better thing was the cash, thirty rupees. You can take anything, just thirty rupees.
okay
Masala dosa, idli vada, everything was best here.
okay Regular ಆಗಿ ಬರ್ತೀರಾ ಇಲ್ಲಿ?
ರೆಗ್ಯುಲರ್ ಆಗಿ ಬರ್ತೀವಿ.
ಹೌದಾ?
ಓಪನ್ ಮಾಡಿದಾಗಿಂದ ಬರ್ತಾ ಇದ್ದೀವಿ.
ಓ, ಅವಾಗ ಏನೇನು ಇಲ್ಲಿ ನಿಮ್ಗೆ ಇಷ್ಟ ಆಗುತ್ತೆ, ಏನೇನು ಚೆನ್ನಾಗಿರುತ್ತೆ ಇಲ್ಲಿ?
ಇಲ್ಲಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಬಿಸಿಬೇಳೆ ಬಾತ್ ಚೆನ್ನಾಗಿರುತ್ತೆ, ರೈಸ್ ಬಾತ್ ಚೆನ್ನಾಗಿರುತ್ತೆ, ಆಮೇಲೆ ಮುದ್ದೆ ಅದೆಲ್ಲ ಚೆನ್ನಾಗಿರುತ್ತೆ.
ಓ, ಮುದ್ದೆನೂ ಸಿಗುತ್ತೆ. ಏನು ಐಟಮ್ ನಿಮ್ಗೆ ಬಹಳ ಇಷ್ಟ ಆಗುತ್ತೆ?
ಫ್ರೈಡ್ ರೈಸ್ ಚೆನ್ನಾಗಿತ್ತು.
ಯಾವುದು?
ಫ್ರೈಡ್ ರೈಸ್ ಚೆನ್ನಾಗಿತ್ತು.
ಫ್ರೈಡ್ ರೈಸ್ ಚೆನ್ನಾಗಿರುತ್ತೆ. Bengaluru Vijayanagar R P C layout ಒಂಬತ್ತನೇ ಅಡ್ರೆಸ್ನಲ್ಲಿರುವಂಥ ನಮ್ಮೂಟ ಅನ್ನೋ ಒಂದು ಹೋಟೆಲ್ಲು ಇದು ತುಂಬಾ ಪ್ರಸಿದ್ಧಿ ಪಡಿತಾ ಇದೆ ಇತ್ತೀಚೆಯಿಂದ. ಸೊ ಅದ್ರ ಮಾಲೀಕರು ನಮ್ಮ ಎದುರುಗಡೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರಗಳು.
ನಮ್ಮೂಟ ಒಂದು ತುಂಬಾ ವಿಶೇಷವಾದ ಹೆಸರಿಟ್ಟಿದ್ದೀರಾ. ಆ ಊಟ ಮಾಡ್ಬೇಕಾದ್ರೆ ನಮ್ಮದು ಅನ್ನೋ ಒಂದು ಭಾವನೆ ಬರಬೇಕು ಅನ್ನೋ ಉದ್ದೇಶದಿಂದ ಅಂತ ಅನ್ಸುತ್ತೆ.
ಹೌದು ಸರ್, ಎಕ್ಸಾಕ್ಟ್ಲಿ.
ಆ ನಿಮ್ಮ ಒಂದು ಕಾನ್ಸೆಪ್ಟ್ ಸರ್, ಇದು ಹೆಸರು ಬಂದಿದ್ದಕ್ಕೆ?
ಅಷ್ಟೇ ಸರ್, ನಮ್ದು ಅಂತ ಅನ್ಕೋಬೇಕು, ಏನು ಸ್ವಾರ್ಥತೆ ಇಲ್ಲದೆ ಖುಷಿಯಾಗಿ ನಮ್ದು ಅಂತ ಅನ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗ್ಬೇಕನ್ನೋದೇ ನಮ್ಮ ಡ್ರೀಮ್. ಹಾಗಾಗಿ ನಮ್ಮೂಟ ಅಂತ ಹೆಸರಿಟ್ಟಿದ್ವಿ.
ತುಂಬಾ ಸರ್, ಇಲ್ಲಿ ನಾನು ನೋಡಿದ್ದು ಫಸ್ಟ್ ಮೂವತ್ತು ರೂಪಾಯಿಗೆ ಎಲ್ಲಾ ಐಟಮ್ಗಳು ಸಿಗುತ್ತೆ ಅಂತ ಬೋರ್ಡ್ ಹಾಕಿದ್ದೀರಾ.
ಹೌದು
ತುಂಬಾ ಕೈಗೆಟ್ಕೋ ದರ ಅಂತ ಅನ್ಸುತ್ತೆ.
ಹೌದು,
ಯಾಕಂದ್ರೆ ಸುತ್ತಮುತ್ತ ಬರೀ ಸ್ಟೂಡೆಂಟ್ಸೇ ಇದ್ದಾರೆ, ಎಲ್ಲರೂ ಇಲ್ಲಿ ತುಂಬೋಗಿರ್ತಾರೆ ನಾನು ನೋಡಿದಾಗೆಲ್ಲ.
ಎಕ್ಸಾಕ್ಟ್ ಎಕ್ಸಾಕ್ಟ್ ಹೌದು
ಅದ್ರ ಬಗ್ಗೆ ಸರ್ ತಮ್ಮ ಒಂದು ಅಭಿಪ್ರಾಯ?
ಸರ್. ಅದೇ ಸರ್, ಮುಂಚೆ ಎಲ್ಲ ಬೇರೆ ತರ ರೇಟ್ಸ್ ಇತ್ತು, ಏಯ್ಟಿ ನೈಂಟಿ ರುಪೀಸ್ ಎಲ್ಲಾನು ಆಪರೇಟ್ ಮಾಡಿದೀವಿ. ಇದು ಒಂಬತ್ತನೇ ತಿಂಗಳು ಈ ಹೋಟ್ಲ್ ಓಪನ್ ಮಾಡಿ. ಅದೇ ಅವಾಗೆಲ್ಲ ತುಂಬಾ ಕಷ್ಟ ಇತ್ತು. ಈಗ ಇಲ್ಲಿರೋ ಯೂಸರ್ ಪರ್ಸೋನಾನ ಚೆಕ್ ಮಾಡಿದ್ರೆ ಬರೀ ಸ್ಟೂಡೆಂಟ್ಸ್, ಕಾಲೇಜಸ್ಸೇ ಸರೌಂಡೆಡ್ ಆಗಿರೋದ್ರಿಂದ ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಎಲ್ಲ ಅಫೋರ್ಡಬಿಲಿಟಿ ಇಶ್ಯೂ ಇರುತ್ತೆ ಸರ್ ಸ್ಟೂಡೆಂಟ್ಸ್ಗೆ.
ಮುದ್ದೆ ಊಟ
ಹಾಗಾಗಿ ತರ್ಟಿ ರುಪೀಸ್ ಕಾನ್ಸೆಪ್ಟ್ ಅಂತಾನೆ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಅವ್ರಿಗೂ ತುಂಬಾ ವೆಲ್ಕಮಿಂಗ್ ಆಗಿದೆ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟ್. ಏನ್ ತಗೊಂಡ್ರು ಮೂವತ್ತು ರೂಪಾಯಿ ಕೊಡ್ತಾ ಇರೋದ್ರಿಂದ ಅವರು ಖುಷಿ ಖುಷಿಯಾಗಿ ಬಂದು ತಗೊಂಡು ತಿಂತಾ ಇದ್ದಾರೆ.
ಖಂಡಿತ ಸರ್. ಅಂತ
ಎಸ್ಪೆಷಲಿ ಚೈನೀಸ್ ಐಟಮ್ಸ್ ನ ಬಹಳ ಖುಷಿಯಾಗಿ ಇಷ್ಟಪಡ್ತಾರೆ.
ಇಂಥ ಈ ಸಿಲಿಕಾನ್ ಸಿಟಿಲಿ ಈ ಒಂದು ಬೆಲೆಗೆ ನೀವು ಕೊಡ್ತಾ ಇರುವಂತ ಐಟಮ್ಸ್ ತುಂಬಾ ಪ್ರಶಂಸಾರ್ಹ ಇದು. ಅದು ತುಂಬಾ ವಿಶೇಷ ಅದು.
Thank you sir, ಎಲ್ಲ ದೇವರ ಇಚ್ಛೆ
ಖಂಡಿತ ಸರ್. ಮತ್ತೆ ಬೇರೆ ಇಲ್ಲಿ ತುಂಬಾ ಓಡುವಂತ ಐಟಮ್ಸು ಇಷ್ಟ ಆಗುವಂತ ಜನಕ್ಕೆ
ಸರ್. ಇಲ್ಲಿ ಮ್ಯಾಕ್ಸಿಮಮ್ ಚೈನೀಸ್ ಐಟಮ್ಸ್ ಜಾಸ್ತಿ ಓಡ್ತದೆ. ಸ್ಟೂಡೆಂಟ್ಸ್ಗೆ ಫೇವ್ರೇಟ್ ಆಗಿರುವಂಥ ಫ್ರೈಡ್ ರೈಸು, ಗೋಬಿ ಮಂಚೂರಿ, ರುಮಾಲ್ ರೋಟಿ, ಆಮೇಲೆ ಅನ್ನ ಸಾರು, ಮುದ್ದೆ, ಚಪಾತಿ, ಇದೆಲ್ಲ ಒಂಥರ ಟ್ರೆಡಿಷನಲ್ ವೇಲಿ ಅವರೇ ಬೇಳೆ ಎಲ್ಲ ಹಾಕಿ ಮಾಡಿ ಕೊಡ್ತಾ ಇದೀವಿ.
ಮಸಾಲೆ ದೋಸೆ ತುಂಬಾ ವಿಶೇಷವಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಅಂತ ಕೇಳ್ಪಟ್ಟೆ ನಾವು.
ಹೌದು, ಮಸಾಲೆ ದೋಸೆ ಚೆನ್ನಾಗಿರುತ್ತೆ.
ನಾವು ಇನ್ನೊಂದು ನಾನು ಬೋರ್ಡ್ ನೋಡಿದೆ, ಅವರೇ ಬೇಳೆ ಉತ್ಸವ ಅಂತ ಹಾಕಿದ್ದೀರಾ.
ಹಾ, ಹೌದು
Bengaluru ಲ್ಲಿ ಅವರೇ ಬೇಳೆ ಉತ್ಸವ ಅಂತಂದ್ರೆ ವಿವಿಪುರಂನಲ್ಲಿ ಮಾತ್ರ ನಡೆಯುವಂಥದ್ದೇ ನಾವು ಕೇಳಿರುವಂಥದ್ದು, ನೋಡಿರುವಂಥದ್ದು.
ಹೌದು ಹೌದು
ವಿಜಯನಗರದಲ್ಲಿ ಮತ್ತೆ ಅವರೇ ಬೇಳೆ ಉತ್ಸವ ಅನ್ನೋ ಕಾನ್ಸೆಪ್ಟ್ ತಾವು ತರೋದಕ್ಕೆ ಒಂದು ಕಾರಣ ಮತ್ತೆ ಆ ಒಂದು ಹಿನ್ನೆಲೆ.
ಸರ್. ಇಲ್ಲಿ ಅದೇ ಸರ್, ಇವಾಗ ಸ್ಟಾರ್ಟ್ ಮಾಡಿದಾಗಿಂದಾನು ಎವ್ರಿ ಟೂ ಮಂತ್ಸ್ ಒಂದ್ಸತಿ ಯಾವ್ದಾದ್ರು ಒಂದು ಉತ್ಸವ ಅಂತ ಮಾಡ್ತಾನೆ ಇರ್ತೀವಿ.
ಓ ಹೌದಾ?
because ಏನಾದ್ರೂ ಒಂದು ಪೊಟೆನ್ಷಿಯಲ್ ಎನರ್ಜಿ ಕ್ರಿಯೇಟ್ ಮಾಡ್ಲೇಬೇಕು ಸರ್. ಏನಾದ್ರು ಒಂದು ನೋಡಿ ಹ್ಯಾಪಿ ಎನ್ವಿರಾನ್ಮೆಂಟ್, ಹೂವ ಎಲ್ಲ ಹಾಕ್ಸಿದಾಗ ಜನ ಏನು ಅಂತ ಖುಷಿ ಖುಷಿಯಿಂದ ಬರ್ತಾರೆ.
ಹೌದು, ಖಂಡಿತ.
ಅವ್ರಿಗೂ ಇದು ಒಂಥರ ಸ್ವಂತ ಮನೆ ತರ ಒಂದು ಫೀಲಿಂಗ್ ಬರ್ಬೇಕಂತ ಈ ಮೂರ್ ತಿಂಗಳಿಂದ ಪಾಲಕ್ ಉತ್ಸವ ಅಂತ ಮಾಡಿದ್ವಿ. ಇರೋ ಬರೋದೆಲ್ಲ ಪಾಲಕ್ ಐಟಮ್ ಅಲ್ಲೇನೆ ಮಾಡಿದ್ವಿ.
ಓಕೆ.
ಈಗ ಅವರೇ ಬೇಳೆ ಉತ್ಸವ ಅಂತ ಮಾಡ್ತಾ ಇದೀವಿ. ಪ್ರತಿ ಒಂದು ಐಟಮ್ಗೂ ಅವರೇ ಬೇಳೆ ಹಾಕ್ತಾ ಇದೀವಿ
ಅಂದ್ರೆ ಇದು ಎಷ್ಟು ದಿವಸ ಇರುತ್ತೆ ಅವರೇ ಬೇಳೆ ಉತ್ಸವ?
ಸರ್. ಇದು ಈಗ ಸೀಸನ್ ಸ್ಟಾರ್ಟ್ ಸರ್. ಸೊ ಸ್ಟಾಕ್ ಸಿಗೋವರೆಗೂ ಕಂಟಿನ್ಯೂಸ್ ಆಗಿ ಅವರೇ ಬೇಳೆ ಮಾಡಿ ಸೀಸನ್ ವೈಸ್ ಮಾಡಬೇಕು ಅಂತ.
ಓ, ಸೀಸನ್ ವೈಸ್ ಮಾಡ್ತಾ ಇರ್ತೀರಾ? ಓಕೆ, ಇನ್ಯಾವ ಮಾಡ್ತೀರಾ?
ಮುಂಚೆ ಕಾಂಬೋ ಮೇಳ ಮಾಡಿದ್ವಿ ಫಸ್ಟ್ ಅಲ್ಲಿ, ಅದಾದ್ಮೇಲೆ ಪಾಲಕ್ ಉತ್ಸವ, ಅದಾದ್ಮೇಲೆ ಇವಾಗ ಅವರೇ ಬೇಳೆ ಉತ್ಸವ.
ಓ ಹೌದಾ? ಯಾವ ಈ ಬೆಂಗಳೂರಿನ ಯಾವುದೇ ಮೂಲೆಯಿಂದ ಯಾವುದೇ ಜನ ಯಾವಾಗಲೇ ಬಂದ್ರು ಯಾವ್ದಾದ್ರು ಒಂದು ಉತ್ಸವ ಇರುತ್ತೆ ನಿಮ್ಮ ಹೋಟ್ಲಲ್ಲಿ ಹಾಗಾದ್ರೆ.
ಇರ್ಲೇಬೇಕಲ್ಲ ಸರ್.
ಅದು ಬೇರೆ ಮೇಲೆ ನವರಾತ್ರಿ ಉತ್ಸವಕ್ಕೆ ಇದಾಕೊಂಡಿದ್ದೀರಾ ನೀವು ವಿಶೇಷವಾಗಿ.
ಹೌದು ಸರ್. ಇವಾಗ ಈಗ ಇಷ್ಟು ದಿನದಿಂದ ಲಾಸ್ಟ್ ಒನ್ ಮಂತ್ ಇಂದ ಬೆಳಗ್ಗೆ ಏಳರಿಂದ ಐದು ಗಂಟೆವರೆಗೂ ಆಪರೇಟ್ ಆಗ್ತಾ ಇದ್ವಿ.
ಓ
ಈಗ ಎಲ್ಲರೂ ಕಸ್ಟಮರ್ಸ್ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ಮಾಡಿ ಅಂತ. ಹಾಗಾಗಿ ತರ್ಟಿ ರುಪೀಸ್ ಕಾನ್ಸೆಪ್ಟ್ನ ಬೆಳಗ್ಗೆ ಏಳರಿಂದ ಸಂಜೆ ಅಂದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಓಪನ್ ಮಾಡ್ಬೇಕಂತ ಡಿಸೈಡ್ ಆಗಿದೆ.
ಓ ನೋಡಿ, ಇಲ್ಲಿ ವಿಶೇಷವಾದಂತ ಹೆಸರನ್ನ ಇಟ್ಕೊಂಡಿರುವಂತ ಒಂದು ಹೋಟ್ಲು ನಮ್ಮೂಟ ಅಂತ. ಈ ಹೋಟ್ಲಲ್ಲಿ ಪ್ರತಿ ದಿವಸ ಇಲ್ಲಿ ಗ್ರಾಹಕರು ಈ ಮಸಾಲೆ ದೋಸೆಯನ್ನ ಸವಿಯೋದನ್ನ ತಪ್ಪಿಸೋದಿಲ್ಲ. ಸೊ ಹಾಗಾಗಿ ಆ ಮಸಾಲೆ ದೋಸೆ ಬಗ್ಗೆ ಅವರೇ ಮಾತಾಡ್ತಾರೆ. ರೆಗ್ಯುಲರ್ ಆಗಿ ಬರ್ತೀರಾ ಅಂತ ಹೇಳಿದ್ರು, ನಿಜನಾ?
Nija.
Daily
Yeah, daily.
ಬೇರೆ ಯಾವ್ಯಾವ ಫುಡ್ನ ನೀವು ಟ್ರೈ ಮಾಡ್ತೀರಾ?
Masala dosa, idli vada, Maggi, noodles.
ಹಾ, ಯಾವ್ದು ನಿಮಗೆ ಬೆಸ್ಟ್ ಅನ್ಸುತ್ತೆ? Which is the best?
Everything is the best.
Okay, ನೀವು ಮಸಾಲೆ ದೋಸೆನ ನೀವು ಡಿಸ್ಕ್ರೈಬ್ ಮಾಡಬೇಕು ಅಂದ್ರೆ ಯಾವ ಥರ ಮಾಡ್ತೀರಾ?
Just look the um, the red red chili, the masala and the brownies.
Okay, right,
The taste was amazing.
Okay
And the better thing was the cash. thirty rupees. You can take anything, just thirty rupees.
okay. ತುಂಬ ಕೈಗಟ್ yeah yeah ಅಂದರೆ ಕೈಗೆ ಎಟ್ಕೋ ದರ ದರದಲ್ಲಿ ಬರೀ ಓನ್ಲಿ ತರ್ಟಿ ರುಪೀಸ್ಗೆ ತುಂಬ ರುಚಿಯಾದಂಥ ದೋಸೆ ಇಲ್ಲಿ ಸಿಗುತ್ತೆ ಅಂತ ನೀವು ಹೇಳ್ತೀರಾ.
Only for students. Only for students. ಹಾ. Yeah.
Daily masala ದೋಸೆನ ನೀವು ಟೇಸ್ಟ್ ಮಾಡೇ ಮಾಡ್ತೀರಾ?
Ha, masala dosa, idli vada, everything is best here.
Okay Sir, ನಮಸ್ತೆ.
ನಮಸ್ತೆ.
ಇದು ನಮ್ಮೂಟ ಅನ್ನೋ ಒಂದು ಈ ಹೋಟ್ಲು ಬಹಳ ಪ್ರಸಿದ್ಧಿ ಪಡೀತಾ ಇದೆ ಇತ್ತೀಚೆಯಿಂದ ಅಂತ ನಾವು ಕೇಳ್ಪಟ್ಟಿದ್ದೀವಿ ವಿಜಯನಗರದಲ್ಲಿ.
ಹೌದು,
ಸರ್, ನೀವು ಇಲ್ಲಿ ಪೂರಿನ ತಿಂತಾ ಇದ್ದೀರಾ, ಹೇಗಿದೆ ಪೂರಿ?
ಚೆನ್ನಾಗೈತೆ.
ಹೌದಾ? ರೆಗ್ಯುಲರ್ ಆಗಿ ಬರ್ತೀರಾ ಇಲ್ಲಿ?
ರೆಗ್ಯುಲರ್ ಆಗಿ ಬರ್ತೀವಿ.
ಹೌದಾ?
ಓಪನ್ ಮಾಡಿದಾಗಿಂದ ಬರ್ತಾ ಇದ್ದೀವಿ.
ಓ, ಅವಾಗಿನಾನು ಬರ್ತಾ ಇದ್ದೀರಾ?
ಹ್ಞೂ,
ಟಿಫನ್ ಮಾಡ್ತೀರಾ ಇಲ್ಲ ಜೊತೆಗೆ ಊಟಕ್ಕೂ ಬರ್ತೀರಾ, ಹೇಗೆ?
ಟಿಫನ್ ಮಾತ್ರ.
ಟಿಫನ್ ಮಾಡ್ತೀರಾ? ಏನೇನು ಇಲ್ಲಿ ನಿಮ್ಗೆ ಇಷ್ಟ ಆಗುತ್ತೆ, ಏನೇನು ಚೆನ್ನಾಗಿರುತ್ತೆ ಇಲ್ಲಿ?
ಇಲ್ಲಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಬಿಸಿಬೇಳೆ ಬಾತ್ ಚೆನ್ನಾಗಿರುತ್ತೆ, ರೈಸ್ ಬಾತ್ ಚೆನ್ನಾಗಿರುತ್ತೆ, ಆಮೇಲೆ ಮುದ್ದೆ ಅದೆಲ್ಲ ಚೆನ್ನಾಗಿರುತ್ತೆ.
ಓ, ಮುದ್ದೆನೂ ಸಿಗುತ್ತಾ ಇಲ್ಲಿ?
ಹ್ಞೂ, ಮುದ್ದೆನೂ ಸಿಗುತ್ತೆ.
ಓ, ಹಂಗಾರೆ ನೀವು ಇಲ್ಲಿ ಊಟಕ್ಕೂ ಬರ್ತೀರಾ ಹಾಗಾದ್ರೆ?
ಹ್ಞೂ, ಊಟಕ್ಕೂ ಬರುತ್ತೆ.
ಓಕೆ. ತಟ್ಟೆ ಇಡ್ಲಿ ಎಲ್ಲಾನು ಒಂದೇ ರೇಟಾ?
ಹಾ, ಎಲ್ಲ ಒಂದೇ rate thirty.
Okay okay, thank you sir, ತಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Sir thank you.
ಗ್ರಾಹಕರು ಬೇರೆ ಕಾಯ್ತಾ ಇದ್ದಾರೆ, ನಮ್ಮ ಸಮಯ ಆದ್ರೂ ಕೊಟ್ಟಿದ್ದೀರಾ.
Sir.
Thank you, thank you, ನಿಮ್ಗೆ ಒಳ್ಳೇದಾಗ್ಲಿ.